ಒಂದು 4 ಲೀಟರ್ ಆಯಿಲ್ ಹಾಕ್ಬೇಕು. ಮತ್ತೆ 1 ಕೆಜಿ ತುಪ್ಪ ಹಾಕ್ಬೇಕು. ಟೊಮೊಟೊ ಬಾತ್ಗೆ ಮಸಾಲೆ: ಏಲಕ್ಕಿ, 25 ಗ್ರಾಮ್ ಚಕ್ಕೆ, ಒಂದು 10 ಗ್ರಾಮ್ ಲವಂಗ, ಒಂದು 25 ಗ್ರಾಮು ಅನಾನಸು, 10 ಗ್ರಾಮು ಸೋಂಪು, ಮತ್ತು ಜಾಯಿಪತ್ರೆ ಒಂದು 10 ಗ್ರಾಮ್. ಈರುಳ್ಳಿ ಒಂದು 2 ಕೆಜಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ಇದು ಕಂದು ಬಣ್ಣ ಬರ್ಬೇಕು. ಕಂದು ಬಣ್ಣ, ಇದು ಕಂದು ಬಣ್ಣ ಬರೋಗಂಟ ಫ್ರೈ ಮಾಡ್ಬೇಕು. ಫ್ರೈ ಆಗಬೇಕು. ಕಂದು ಬಣ್ಣ ಬಂದಾಯ್ತು ಈಗ. ಈಗ ಒಂದು ಕಟ್ ಪುದೀನ, ಒಂದು ಕಟ್ ಮೆಂತ್ಯ ಹಾಕ್ತಾ ಇದ್ದೀನಿ. ಒಂದು ಅರ್ಧ ಕೆಜಿಯಷ್ಟು ನಾಟಿ ಕಡಲೆಕಾಳು ಹಾಕ್ತಾ ಇದ್ದೀನಿ, ಚೆನ್ನಾಗಿ ಟೇಸ್ಟ್ ಬರಲಿ ಅಂತ. ಒಂದು 100 ಗ್ರಾಮ್ ಅಷ್ಟು ಗೋಡಂಬಿ ಹಾಕ್ತಾ ಇದ್ದೀನಿ. ಒಂದು ಕಾಲು ಕೆಜಿಯಷ್ಟು ನೆಲಗಡಲೆ ಬೀಜ ಹಾಕ್ತಾ ಇದ್ದೀನಿ. ಒಂದು ಕಾಲು ಕೆಜಿ ಶುಂಠಿ, ಒಂದು ಕಾಲು ಕೆಜಿ ಬೆಳ್ಳುಳ್ಳಿ ಪೇಸ್ಟ್. ಆಹಾ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಟಾಪ್ ಅಲ್ಲಿ ಬಾತ್ಗೆಲ್ಲ ಶುಂಠಿ ಬೆಳ್ಳುಳ್ಳಿ ಹಾಕಿದ್ರೆ ಆ ತರ ಸ್ಮೆಲ್ ಬರೋದು. ಬಹಳ ಚೆನ್ನಾಗಿ ಗೊತ್ತಾಗಿದೆ. ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಟೊಮೊಟೊ 4 ಕೆಜಿ ಅಷ್ಟು ಟೊಮೊಟೊ ಹಾಕ್ತಾ ಇದ್ದೀನಿ.
TOMATO BATH ಅಲ್ವಾ, ಅದಕ್ಕೆ ಟೊಮೊಟೊ ಜಾಸ್ತಿ ಇರ್ಬೇಕು, ಬಹಳ ಚೆನ್ನಾಗಿರ್ಬೇಕು. ನೀರು ಒಂದು 200 ಗ್ರಾಮ್ ಅಷ್ಟು ಸೀಳಿರೋ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಖಾರ ನಾಲಿಗೆ ರುಚಿ ಹಿಡೀಲಿ ಅಂತ. ಒಂದು 100 ಗ್ರಾಮ್ ಅಷ್ಟು ಚಿಕನ್ ಮಸಾಲ ಹಾಕ್ತಾ ಇದ್ದೀನಿ. ಒಂದು 200 ಗ್ರಾಮ್ ಅಷ್ಟು ಈಸ್ಟರ್ನ್ ಬ್ಯಾಡಿಗೆ ಪುಡಿ ಹಾಕ್ತಾ ಇದ್ದೀನಿ. ಒಂದು 100 ಗ್ರಾಮ್ ಅಷ್ಟು ಮಟನ್ ಮಸಾಲ ಹಾಕ್ತಾ ಇದ್ದೀನಿ. ಒಂದು 50 ಗ್ರಾಮ್ ಅಷ್ಟು ಧನಿಯಾ ಪುಡಿ ಹಾಕ್ತಾ ಇದ್ದೀನಿ. 1 ಲೀಟರ್ ಅಷ್ಟು ಮೊಸರು ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಇದರಲ್ಲಿ 10 ಲೀಟರ್ ನೀರಿದೆ, ಹಾಗೆ 40 ಲೀಟರ್ ನೀರು ಹಾಕಿ. ನೀರೀಗ 40 ಲೀಟರ್ ಹಾಕಿದ್ವಿ. 20 ಕೆಜಿ ಅಕ್ಕಿ ಹಾಕ್ತೀವಿ. ಈಗ ನೀರು ಮಳೆ ಬಂದೈತೆ, ಅಕ್ಕಿ ಹಾಕ್ತೀನಿ. 10 ಕೆಜಿ ಅಕ್ಕಿ, ಮತ್ತೆ 10 ಕೆಜಿ, 20 ಕೆಜಿ ಅಕ್ಕಿ ಹಾಕ್ತೀನಿ.
ತಳ ಹಿಡಿದಂಗೆ ಚೆನ್ನಾಗಿ ತಿರ್ಸ್ಬೇಕು, ಇಲ್ಲಾಂದ್ರೆ ಸ್ಮೆಲ್ ಬಂದ್ಬಿಡ್ತದೆ ಅದು ತಳ ಹಿಡಿದ್ಬಿಟ್ರೆ. 90% ಬೆಂದಿದೆ. ಈಗ ಒಂದ್ ಸ್ವಲ್ಪ ದಮ್ ಕಟ್ತೀವಲ್ಲ, ಆಗ ಸ್ವಲ್ಪ ಬೇಯುತ್ತೆ, ಆಗ ಚೆನ್ನಾಗಿ ಅಳ್ಳುತ್ತೆ. ದಮ್ ಕಟ್ತಾ ಇದ್ದೀನಿ. ಬಾತ್. ಮಡಿಗೆ ಅಕ್ಕಿ ಮುಟ್ಟಿ. ಹಾಂ, ಮಡಿಗೆ ಮಡಿಗೆ. ಈಗ ದಮ್ಮು ಓಪನ್ ಮಾಡ್ತಾ ಇದ್ದೀನಿ. TOMATO BATH ರೆಡಿಯಾಗಿದೆ. ಬಿಸಿ ಬಿಸಿ ಸವಿಬೋದು. ಹಾಂ, ಹೊಗೆ ಆಗಿ ಯಾವ ಥರ ಬಂದಿದೆ ನೋಡಿ, ಹಂಗೆ ಮಲ್ಲಿಗೆ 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 ಥರ ಇದೆ. ಕಲರ್ ನೋಡಿ, ಅದ್ರ ಕಲರ್ ಯಾವ ಥರ ಇದೆ. ಘಮ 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 ಅನ್ನೋ ಸ್ಮೆಲ್ಲು. ಹಾ ಹಾ ಹಾ, ಸೂಪರಾಗಿ ಬಂದಿದೆ TOMATO BATH. Tomato ರಸ ಎಲ್ಲ ಎಳೆದು ಸೂಪರಾಗಿ ಬರ್ತಾ ಇದೆ. ಪೂರ್ತಿ ರೆಡಿಯಾಗಿದೆ ಈಗ TOMATO BATH. ಬಿಸಿ ಬಿಸಿ TOMATO BATH ಸವಿಬೋದು.